ಮರೇರೆ, ಇವತ್ತು ತುಂಬಾ ತಲೆ ಬಿಸಿ ಉಂಟು ಮರೇರೆ. ಎಮ್ ಎಲ್ ಎ ಸಾಹೇಬ್ರ ಮನ್ಯಾಗ ಅಡುಗೆ ಮಾಡಿ ಮಾಡಿ ಬೇಸರ ಉಂಟು ಮರೇರೆ. ಮನೆಗೆ ಹೋಗಿ ಹಾಯಾಗಿ ಕೈಕಾಲು ಒತ್ತಿಸ್ಕೊಂಡು ಮಲಗ್ಬೇಕಂದ್ರ ಆ ಸಂಗಿ ಸವಾಲ್ ಹಾಕ್ನಿಂದಕ್ಕಿ ಪತ್ತೇನೇ ಇಲ್ಲ. ಆ ಮೌನೇಶ್ವರಿ ಮದುವೆ ಆಗ್ತೀನಿ ಅಂತ ಅವಳ ಹಿಂದೆನೆ ಬಿದ್ದಾನ. ಇವತ್ತ ಸಂಗಿ ಸಿಗಲಿ, ನನ್ನ ಮದುವೆ ಆಗ್ತೀಯೋ ನನ್ನ ಹಾರ ನನ್ಗ ಕೊಡ್ತೀಯೋ ಕೇಳೇ ಬಿಡ್ತೀನಿ.
ಹಾಗ ಅಲ್ರಿ, ಆ ಸಂಗಿ ಏನ ಸವಾಲ್ ಹಾಕ್ತೀನಿ ಅಂತಂದ ಹೊಳ್ ಬೆಟ್ಟಿನ ಆಗಿಲ್ಲ. ಅವನವನ ಆ ಕನಕ ಬೇರೆ ಜ್ವಲ್ಲ ಸೋರ್ಸ್ಕೊಂತ ಆಕಿನಿಂದ ಅಡ್ಡಾಡ್ತಿದ್ರಿ. ಎಲ್ಲಿ ಅವು ನಿನ್ ಬೆನ್ ಹತ್ತಿ ಹೋಗಿ ಹೇಳೋ ಏನ ಅವನ ಹೆರ್ದವಳ.
ಎಂತದು ಮರೇರೆ? ನಮಸ್ಕಾರ ಗೆಳೆಯ, ಏನ್ ಸಮಾಚಾರ ಉಂಟು?
ನಮಸ್ಕಾರಪ್ಪ ದೋಸ್ತ.
ಸಂಗಿ ಭೇಟಿಯಾಗಿದ್ಲು?
ನನಗಂದ್ರಕ ಭೇಟಿ ಆಗಿಲ್ಲ ದೋಸ್ತ, ನಿನಗೇನಾರ ಭೇಟಿ ಆಗಿದ್ಲಾ?
ನಾನು ಅವು ದಾರಿನ ಕಾಯಕ ನಿಂತೀನಿ. ನಾವು ಯ ಇವತ್ತ ಸಂಗಿ ಸಿಗಲಿ, ಅವಳು ಯಾಡ ಕೈ ಹಿಡ್ದ ನೀ ಯಾರು ಮದುವೆ ಆಗ್ತೀನಿ ಅಂತಂದು ಕೇಳೇ ಬಿಡ್ತೀನಿ.
ಹಾ
ನಾವು ಹೆಂಗ್ ಹುಡುಗಿ ಸಲುವಾಗಿ ತಲೆ ಕೆಡಿಸ್ಕೊಂಡು ಧಾರವಾಡ ಹುಚ್ಚ ಆಸ್ಪತ್ರೆ ಸೇರ್ಬೇಕಾದಿತ್ತ.
ಹೌದ್ಲೇ ದೋಸ್ತ, ನೀ ಹೇಳಿದ್ರ ಕರೆ ಐತಿ.
ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗ್ಯಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗ್ಯಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ. ಕಮ್ಮನ ಹುಡುಗಗೆ ಹೆಸರಿಟ್ಟು ಮಾಡಿ ಹೋಗೋದಿಲ್ಲಿ. ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗ್ಯಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ.
ಸಾಕಾತ್ರಿ, ನಮ್ಗೆ ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ.
ಕನ್ಯಾ ಹುಡುಕ್ಯಾಡಿ ಸಾಕಾತಿ, ನನಗ್ಯಾರ ಒಂದು
ಸಾಕಾತ್ರಿ, ನಮ್ಗೆ ಯಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ.
ಆರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ್ ಬಾ ಸಂಗಿ ಹೊರಗ್ ಬಾ. ಆರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ್ ಬಾ ಸಂಗಿ ಹೊರಗ್ ಬಾ. ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗಿನ, ಹೊರಗ್ ಬಾ ಸಂಗಿ ಹೊರಗ್ ಬಾ.
ಹಲೋ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಕೆಲ ಚಾಂದನಿ, ಚಾಂದನಿ ಚಲಕೆಲ ಚಾಂದನಿ.
ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಚಲುವೆಯೋ ಚಲುವೆ ಚಲುವಿನ ಹೂವೆ. ಸಂಗೀತ ನಿನ್ನಲ್ಲಿ ತುಂಬಿಕೊಂಡೆ ಆನಂದ ಕಣ್ಣಲ್ಲೇ ತುಂಬಿಕೊಂಡಿಲ್ಲ ಚೆಲುವೆ.
ಹೇ ಡಿಂಗರ ಬಿಲ್ಲಿ, ಡಿಂಗರ ಬಿಲ್ಲಿ ಆರು ಮೊಳಗ ಸಾರಿ ಹುಟ್ಟಿದ್ದಿ, ಜಂಪರ ಹಿಂದ ಯಾಕ ಒಂದ ಕಿಂಡಿ ಬಿಟ್ಟಿದ್ದೆ? ಏ ಡಿಂಗರ ಬಿಲ್ಲಿ ಆರು ಮೊಳಗ ಸಾರಿ ಬಿಟ್ಟಿದ್ದಿ, ಜಂಪರ ಹಿಂದ ಯಾಕ ಒಂದ ಕಿಂಡಿ ಬಿಟ್ಟಿದ್ದಿ, ಹಿಂದಕ ಒಂದು ಮುಂದಕ ಒಂದು ಸ್ಮೈಲ ಮಾಡತಿ, ಜಂಪರ್ದಾಗ ಬಂಪರ್ ಹಾಕಿ ಬಾರಿ ಕಾಣಿಸ್ತಿ. ಡಿಂಗರ ಬಿಲ್ಲೆ ಏ ಡಿಂಗರ ಬಿಲ್ಲೆ ಏ ಡಿಂಗರ ಬಿಲ್ಲಿ ಕಿಂಡಿ ತೋರಿಸ್ತಿ, ಗುಂಗ್ಯಾಕ ಏರಿಸ್ತಿ. ಏ ಡಿಂಗರ ಬಿಲ್ಲಿ ಕಿಂಡಿ ತೋರಿಸ್ತಿ, ಗುಂಗ್ಯಾಕ ಏರಿಸ್ತಿ.
ಮ್ಯಾಗಿನೋನ್ಯಾಗ ಮಲ್ಲ ಮಸ್ತೈತೋ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಬಡಿತ ಬಗಲ್ಲ. ಮ್ಯಾಗಿನೋನ್ಯಾಗ ಮಲ್ಲ ಮಸ್ತೈತೋ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಬಡಿತ ಬಗಲ್ಲ. ಕಣ್ಣ ಹೊಡಿತಾನ ಕಣ್ಣಿ ಮಾಡ್ತಾನ, ಕಣ್ಣ ಹೊಡಿತಾನ ಕಣ್ಣಿ ಮಾಡ್ತಾನ.
ನಡಿ ನಡಿ ಹುಡುಗಿ ಹಾಲಿನ ಗಡಿಗಿ, ನಡಿ ನಡಿ ಹುಡುಗಿ ಹಾಲಿನ ಗಡಿಗಿ, ಜಾತ್ರಿ ಬಲು ಜೋರ. ಈರಣ್ಣನ ಜಾತ್ರ್ಯಾಗ ಕೂಡಿದ ಮಂದ್ಯಾಗ, ಈರಣ್ಣನ ಜಾತ್ರ್ಯಾಗ ಕೂಡಿದ ಮಂದ್ಯಾಗ, ಮಾಡು ಪ್ರೀದುಡಕ ಹೇ ಪ್ರೀತಿ ಮಾಡುದಕ. ಹೇ ನಡಿ ನಡಿ ಹುಡುಗಿ ಹಾಲಿನ ಗಡಿಗಿ, ನಡಿ ನಡಿ ಹುಡುಗಿ ಹಾಲಿನ ಗಡಿಗಿ, ಜಾತ್ರಿ ಬಲು ಜೋರ. ಈರಣ್ಣ ಜಾತ್ರ್ಯಾಗ ಕೂಡಿದ ಮಂದ್ಯಾಗ, ಈರಣ್ಣನ ಜಾತ್ರ್ಯಾಗ ಕೂಡಿದ ಮಂದ್ಯಾಗ, ಪ್ರೀತಿ ಮಾಡುದಕ ಪ್ರೀತಿ ಮಾಡುದಕ.
ಹೈಪೈ ಹುಡುಗ ಹಾಯ್ ಹಾಯ್ ಅಂದನ, ಅವ್ರ ಮನೆ ಮುಂದ ಬಾದರ ಕಣ್ಣೊಡಿತಾನ. ಬಾರಿ ಐತಿ ಪೀಸ ತಗೊಲ್ಲೇನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ಏನರ ಮಾಡಿ ಬಿಡನು ಇಬ್ಬರು ವಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀವೊಬ್ಬನ. ಗೋವಿಂದ ಗೋವಿಂದ ಸಾಕ.
ಮಿಸ್ ಮಿಸ್ ಕಾಲ ಮಾಡಬೇಕ ಹುಡುಗಿ ನಿಂದ, ಕರೆನ್ಸಿ ಹಾಕ್ತೇನ ರಾತ್ರಿ ನಾ ಬಂದ. ಮಿಸ್ ಕಾಲ ಮಾಡಬೇಕ ಹುಡುಗಿ ನಿನ್ನಿಂದ, ಕರೆನ್ಸಿ ಹಾಕ್ತೇನೆ ರಾತ್ರಿ ನಾ ಬಂದ. ಅಂಜಿಕೆ ನಿನಗಾಕ ಹಾಕಬೇಡ ಒಳತಿಲ್, ಅಂಜಿಕೆ ನಿನಗಾಕ ಹಾಕಬೇಡ ಒಳತಿಲ್, ಚಿಕನ್ ಮಾಡಿ ತರ್ತೀನಿ ಕುಂದರ್ತಿ ತಿನ್ನಸಾಕ. ಮಿಸ್ ಕಾಲ ಮಾಡಬೇಕ ಹುಡುಗಿ ನೀನೊಂದ, ಕರೆನ್ಸಿ ಹಾಕ್ತೇನೆ ರಾತ್ರಿ ನಾ ಬಂದ.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೋ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ. ಏನೋ ಬಾವಿ ಪತಿ ಅಂದರಿ, ಇಬ್ಬರು ನಡು ರಸ್ತದ ನಿಂತುಕೊಂಡ್ರಲ್ಲ.
ಯಾರ ದಾರಿ ಕಾಯಕತ್ತೀರಿ?
ಎಂತದು ಮರೈತಿ, ಅರ್ಧಂಬರ್ಧ ತಲೆಗೆಲ್ಸಿ ಮದುವೆ ಹುತ್ತು ಹಿಡಿಸಿ ಎಲ್ಲಿ ಹೋಗಿದ್ದಿ?
ಅಲ್ಲ ಸಂಗಿ, ಅದೇನೋ ಸವಾಲ್ ಹಾಕ್ತೀನಿ ಅಂದ ಎಲ್ಲಿ ಹೋಗಿದ್ದಿ ಅಂತೀನಿ.
ಏ ಬಾಳ್ ಅದಕ್ಕ ತಯಾರಾಗಿ ಬಂದಿನಿ ನನ್ನ ಭಾವಿ ಪತಿ ಎಂದರಿ.
ಹೌದಾ?
ಈಗ ನಾನು ಸ್ಪರ್ಧೆ ನಡೆಸ್ತೀನಿ, ಅದನ್ನ ಯಾರು ಗೆಲ್ತಾರ ನೋಡು ಅವ್ರೇ ನನ್ನ ಪತಿ, ನಾನೇ ಅವ್ರ ಸತಿ. ಅಂದ್ರ ನಾ ಅವ್ರನ್ನ ಮದುವೆ ಆಕೇನ್ ಫಿಕ್ಸ್.
ಬೇಗ
ಅದ್ರಾಗ ಯಾರು ಗೆಲ್ಲಿಲ್ಲ ಅಂದ್ರೆ ಇಬ್ಬರನ್ನ ತಲೆ ಬಳಸಿ ತಿರುಪತಿ ಕಳಸನ್ನ.
ಬೇಗ ಹೇಳುವಂತವ್ರಾಗಿ ನೀ ಸವಾಲ್ ಹಾಕಿದ್ ಗೆದ್ದ ನೀನ್ ಹೊತ್ಕೊಂಡ ಹೊಕ್ಕಿನಿ.
ಹ್ಮ್
ಪವರ್ ಐತೆ
ಏ ಪವರ್ ಇದ್ದಿದ್ಕ ಕೇಳಿದ್ದ.
ಹಂಗಾರ ಹೇಳ ಹೇಳ ಹಂಗಾರ ಕೇಳ್ರಿ ನನ್ನ ಭಾವಿ ಪತಿ ಅಂದ್ರಿ.
ಹೇಳ ಹೇಳ ಮತ್ತೆ ಹೇಳ ಸತಿ.
ಒಂದು ಕೆ ಜಿ ಬ್ಯಾಡಗಿ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಯಾರ ಗಪ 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 ಫಸ್ಟ್ ತಿಂತೀರಿ ಅವ್ರನ್ನ ನಾ ಮದುವೆ.
ಅಯ್ಯೋ ದೋಸ್ತ, ಇದು ಕೆಲಸ ಆಗ ಮಾತಲ್ ಬಿಡ್ಲೆ ದೋಸ್ತ.
ಎಂತದು ಮಾರ್ಯಾರೆ, ಇದು ಯಾರಿಂದಲೂ ಸಾಧ್ಯವಿಲ್ಲ.
ಯಾರಿಂದಲೂ ಸಾಧ್ಯವಿಲ್ಲ. ಯಾಜ ನೀ ರೆಡಿ ಅದಿ ಇಲ್ಲ ನನ್ನ ಮದುವೆ ಆಗಕ್ಕ? ನೋಡ್ರಲೇ ಹುಡುಗರು ಅಲ್ಲ ಅಂದ್ರೆ ನಾ ಮಾತ್ರ ರೆಡಿ. ಯಜ್ಜ ನೀ ಫಿಕ್ಸ್. ಹ್ಞೂ ಅಲ್ಲ ಅಲ್ಲ ಅನ್ನಕತ್ತ ನೋಡ.
ನೀ ಆಚೆಗೆ ಒಲ್ಲೆ ಅಂತಾರಲ್ಲ.
ಅಲ್ಲೇ ಅಪ್ಪ ನನ್ನ ಮದುವೆ ಆಗಾಕ ಕ್ಯೂ ಕ್ಯೂ ಹಚ್ಚಿ ನಿಲ್ತಾರ. ಆಗಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ರಿ.
ಏನಪ್ಪಾ ಗೆಳೆಯರ, ಏನ ಸಮಾಚಾರ ನಡೆಸಿರಲ್ಲೋ?
ಹಾ ಕಬಡ್ಡಿ ಕಬಡ್ಡಿ ಆಡಕತ್ತಿದ್ದಿ, ಬರ್ತೀಯೇನು ರೆಡಿಗೆ?
ಏನ್ ಸಂಗ್ ಹಾ ಬರ್ತೀನ ತಡಿ. ಏನ್
ಏ ಅದಕ್ಕೆ
ನಾ ನಾ
ಸಂಗವ,
ಕರಿಬ್ಯಾಡ
ರೆಡಿ ಅದೀನಿ
ಬಾ ಕಬಡ್ಡಿ
ನೀನು.
ಮತ್ತೇನ್ ಸಮಾಚಾರ?
ಕಬಡ್ಡಿ ಕಬಡ್ಡಿ
ನಾ ರೆಡಿ ಅದೀನಿ.
ಕಬಡ್ಡಿ ಆಡಂಗಿಲ್ಲ ಅವು, ಹತ್ತಿ ಉಳ್ಳಾಡ್ಬಿಡ್ತಾವ ಮ್ಯಾಗ.
ಬಾಯಿಲೆ ಕುಸ್ತಿ ಆಡೋಣ ಬಾ.
ಕುಸ್ತಿಯ ನೋಡು ಮತ್ತೆ
ಬ್ಯಾಡ ಬಿಡು ಇದ್ದಿದ್ ಪೂಸ್.
ಬೇಡ
ಏನ್ ಸಂಗವ, ಮತ್ತೇನ್ ಸಮಾಚಾರ?
ಬಾರ ಕಾಕ, ಈಗ ಬಂದೆ ಚಿಕ್ಕಪ್ಪ.
ಹಾ, ನನ್ನ ನಿನ್ನ ಮದುವೆ ವಿಚಾರ ಏನ್ ನಡೆಸಿದಿ?
ಮುಂದಿನ ಸಲ ಒಂದು ಹಡ ತಂದು ಕೊಡ್ತೀನಿ, ಆಡ್ಕೊಂತ ಕುಂದ್ರಕಂತಿ. ಲಾಲಿ ಲಾಲಿ ಸುಕುಮಾರ ಲಾಲಿ ಮಧು ಬಂಗಾರ, ಲಾಲಿ ಲಾಲಿ ಸುಕುಮಾರ ಲಾಲಿ ಮಧು ಬಂಗಾರ ಅಮ್ಮನ ಬಾಳೆ.
ಎಂತದು ಮಾರೈತಿ, ಈ ವಯಸ್ಸಿಗೆ ಮದುವೆ ಬೇಕಾ? ನಿನ್ನ ಹತ್ರ ಏನೈತೆ ಅಂತ ಮದುವೆ ಹಾಕಿದಿ?
ಹಾ ತಗದ ಏ ಹುಡ್ಗ, ಒಂದೈತಿ ತಗದ ತೋರ್ಸೇನ?
ಅವನ್ ಕ ಏ ಅವನ ಕಡೆ ಒಂದ್ ಐತಿ, ಒಂದ್ ಐತಿ ಮನಸ್ಸು.
ಛೀ ಬ್ಯಾಡ್ ಬಿಡು ಮರಯ್ಯ, ಗಬ್ಬು ನಾರ್ದೈತಿ.
ಯಾವ ಬರೇ ತೋರ್ಸಾಕ ನಿಂತಲ್ಲ
ಏ ಸಂಗಿ, ನಾನು ಮೂರು ತಂದಿನಿ, ಅವನ್ನ ನಿನಗ ಕೊಡ್ತೀನಿ. ಬಾ, ಮದುವೆಯಾಗಿ ಹನುಮನಿಗೆ ಹೋಗೋಣ.
ದೋಸ್ತ. ನಾ ಮೊದಲು ಪ್ರೀತಿ ಮಾಡ್ದವ, ನಾನಾ ಮದುವೆ ಆಗವ.
ಮೊದಲ ನಾ ಚಪ್ಲಾರ ಹಾಕಿನಿ, ನಾನಾ ಮೊದಲು ಮದುವೆ ಆಗವ.
ಥೂ, ಇವನು ಅವನ ಕನಕ ಬಂದು ನಂದು ಎಲ್ಲಿಡ್ಲಿ ಅಂತ ಇಟ್ಟ ಬಿಡ್ತಾನೆ ಇವನು ಅವನು.
ಏ ಮೊದಲ ನಾನು ಮದುವೆಯಾಗವ.
ಮೊನ್ನೆ ಹೇಳಿನಲ್ಲಲ್ಲಿ ಹುಡುಗ, ನಾನಾ ಪ್ರೀತಿ ಮಾಡಿಂಪ, ಮೊದಲು ನಾನಾ ಲೈನ್ ಹೊಡೆದಿನಿ. ಎಷ್ಟು ಸಾರಿ ಹೇಳ್ಬೇಕು ನಿನಗ?
ಅಲ್ಲ, ನಾನು ನಿನಗ ಮೊನ್ನೆ ಹೇಳಿನಿ, ನಾನಾ ಮೊದಲು ಚಪ್ಲಾರ ಹಾಕಿನಿ, ನಾನಾ ಮೊದಲು ಈಕಿನ ಮದುವೆ ಆಗವ ಅಂತಂದ.
ಅದೆಲ್ಲ ಆಗಂಗಿಲ್ಲ ದೋಸ್ತ, ನೀ ಹೆಂಗ ಮದುವೆ ಹಾಕಿ ನೋಡೇ ಬಿಡ್ತೀನಿ ಮಗನ.
ತಗೋ ಅಕ್ಕ ಅವ್ನ ಹಿಡೀರಿ ಹಿಡ ಕುಸ್ತಿ ಹಿಡೀರಿ,
ನಾನೇ ಬಿಡಲ್ ದೋಸ್ತ.
ಏ
ಅರ್ಬಿ ಬೇಚಿರ್ರಿ. ಪೈಲ್ವಾನ್ ಪೈಲ್ವಾನ್.
ಏನು ಬರ್ಗೆಟ್ರಿ ಲೇಪ, ಮುಂಜಾನೆ ಎದ್ದು ಟಾಟಾ ಮಾಡಿ ಹೋಗ್ಕಾಳಕಿ ಎಷ್ಟು ಬಡ್ದಾಡ್ತಿರ್ಲಿ ಆಕಿಗೆ.
ಮೂಕ್ ನಾಯಿ ಜೊತೆ ನಾಲ್ಕು ನಾಯಿ ಸತ್ತೋತ್.
ಹಿಂಗ ಜಗಳ ಮಾಡೋದು ಬ್ಯಾಡ. ಈ ಮುಲಿ ಇದಾಳಲ್ಲ, ಈಕಿನ ಮೂರು ಭಾಗ ಮಾಡ್ಬಿಡನ್ರಿ.
ಹಾ
ಒಂದೊಂದ್ ಭಾಗನ ತಗೊಂಡ್ರ ಆತ.
ಹೋಗೋ ಅವನು ಮೂರು ಭಾಗ ಮಾಡ್ತೀಯ?
ಲೇ ನನ್ನೇನು ಕರ್ಪೂರದ ಗೊಂಬೆ ಮಾಡಿರೇನು?
ಏಹೇ, ನನಗ್ ಮಾತ್ರ ನಡುವಿಂದ ಬೇಕ.
ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ ನಾನಯ್ಯ ಗೊಂಬೆ ನಾನಯ್ಯ. ತಾನ ತನಾನ ತನ ತಾನ ತನಾನ ತನ ತಾನ ತನಾನ ತನ ತಾನ ತನಾನ ನಾನಯ್ಯ ಗೊಂಬೆ ನಾನಯ್ಯ. ಓ ಊರ ಹಲಕಟ್ಟ ನೀನು, ಬಾಳ ಬದ್ಮಾಸ ನೀನು, ನಿಮ್ಮ ಕೈಲಾಡೋ ಗೊಂಬೆ ನಾನಲ್ಲ ನಾನಲ್ಲ ಗೊಂಬೆ ನಾನಲ್ಲ. ಅದು ಹೋಗಲ್ಲ ಅಟ್ಟ.
ಏಪಾ ಕಿತಾಪತಿ, ಮೂರು ಭಾಗ ಮಾಡಿ ಏನ್ ಮಾಡವದಿ ನೀನು?
ಅರ್ಧ ಇವ ಅರ್ಧ ಇವ ಅರ್ಧ ನೀ ತೊಗೊಂಬಿಡ್ರಿ ಸೋದ. ಇನ್ನೊಂದಿಟ್ಟು ಉದ್ರದತ್ ಯಾರ್ಯಾರು ತೊಗೊಂಬಿಡ್ರಿ.
ಹಾ ಹೇಳ ನಡಿ.
ಬರ್ರಿ ಬರ್ರಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಏ ಸಂಗಿ, ನನಗ ಮಾತ್ರ ನಡುವಿಂದ ಬೇಕು ನೋಡ.
ಹಾ ಹಾ ಹೊಡಿಬೇಕಂತ ಮಾಡ್ಯಾನ ಗಜ್ಜ, ನಂಗೆ ನಡುವಿಂದ ಬೇಕಪ್ಪ ದೋಸ್ತ.
ಅಲ್ಲೇ ಹೌದ್ರಲೇ, ಹೆಂಗದ್ರ ಮಕ್ಳು ಹೊಡಿಬೇಕಂತ ಮಾಡ್ಯಾರ ಗಜ್ಜ. ಹೌದ್ರಲೇ, ನೀವಿಬ್ರು ನಡುವಿನ ತಗೊಂಡ್ಬಿಟ್ರ ನಾ ಏನ ಉಗುಳ್ ಹಚ್ಚಿ ಹೊಡ್ಕೊಂತ ಹೋಗ್ಲಿ ಅಲ್ಲೇ? ಹಾ ಹೌದ್ರಲೇ.
ಹಿಂದಿನ ತಗೊಂಡಿ. ಅದಕ್ಕ ನಾ ಹೇಳಿದೆ ಕಚ್ಚಾಡ್ಬ್ಯಾಡ್ರಿ ಅಂತ. ಎದಕ್ ಜಗಳ ಮಾಡ್ತೀರಿ? ಸುಮ್ಮನೆ ಜಗಳ ಮಾಡೋದು ಬೇಡ. ನಾ ಏನಿಲ್ಲ, ಏನ್ ಹೇಳು?
ಹಾ
ಹಸಿ ಮೆಣಸಿನ್ಕಾಯಿ ಬಡ ಬಡ. ಹ್ಮ್ ಯಾರ ಏನ ಅಂದ್ರ ನೋಡು ತೋರ್ಸ್ಕೊ. ಮೆಣಸಿನಕಾಯಿ ತಿಂದು ಬಿಡ್ರಿ, ಸುಮ್ಮನೆ ಜಗಳ ಬೇಡ. ಯಾರು ಫಸ್ಟ್ ತಿಂತಾರ ನೋಡು ಅವ್ರು ನಾ ಮದ್ವೆ ಆಗ್ಬಿಡ್ತ.
ಒಂದು ಕೆ ಜಿ ಮೆಣಸಿನ್ಕಾಯಿ ತಿನ್ನದ ನಾನಂದ್ರು ಅಲ್ಲಪ್ಪ ಯಪ್ಪ. ನಾಲ್ಕು ತಿಂಗಳ ಟೈಮ್ ಕೊಡ್ರಿ, ಬೇಕಂದ್ರ ಒಂದೊಂದು ಒಂದೊಂದು ತಿಂದ ತೋರಿಸ್ತೀನಿ.
ಛೇ, ಸಹಿಸಲಾರಿ ಸಹಿಸಲಾರಿ ಸಹಿಸಲಾರಿ.
ಅದೇನ್ ಸಹಿಸಿ ನೀನು?
ಯಾವ ಲೇವ ನೀ ಗಂಡಸರ ಹೌದಲ್ಲ ತಿನ್ನಂಗಿಲ್ಲಂತೆ. ಅಲ್ಲಪ್ಪ ನಾ ಎಲ್ಲರ ಕೊತ್ತಂಬರಿ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಸಾಯ್ತನ್ನ.
ನಾವು ನಾಳೆ ರೆಡಿಯಾಗಿ ಒಂದ್ ಬ್ಯಾರಲ್ ನೀರ್ ತೆಗೆದುಕೊಂಡು ಬರ್ತೀವಿ, ನಾಳೆ ಶುರು ಮಾಡೋಣ.
ಆ
ಲೇ ಬ್ಯಾಡ ಲೇ ಕನಕ, ನೀ ಅಕ್ಕಿ ಹೇಳ್ದಂಗೆ ಮೆಣಸಿನ್ಕಾಯಿ ತಿಂದ್ರ ಮುಂಜಾನೆ ಹಳ್ಳದ ದಂಡ ಮುಕ್ಕಳು ಉರಿತೈತಿ ನಿಂದು.
ಅಲ್ಲ ದೋಸ್ತ, ಮುಕ್ಕುಳಿ ಉರಿದ್ರ ಪರವಾಗಿಲ್ಲ, ಈಕೆ ನಾವು ಹೊತ್ಕೊಂಡು ಹೋಗದ ಇವತ್ತ.
ಹೌದಾ?
ಹಾ
ಅಲ್ಲಿವರೆಗೆ ನಾವೆಲ್ಲರೂ ಕೂಡಿ ಕುಣ್ಯ ಬರ್ಲ.
ಹಾ
ಕನಸು ಕಾಣುವೆ ರಾಜ, ಅದು ಈ ಜನ್ಮದಲ್ಲಿ ಸಾಧ್ಯವಾಗದ ಮಾತು. ನೀವು ನಾಳೆ ಬ್ಯಾರೆಲ್ ತರೋದು ಬೇಡ. ನಿಮ್ಮಲ್ಲಿ ತಾಕತ್ತು ದಮ್ಮ ಪವರ್ ಅನ್ನೋದಿದ್ರ ನಿಮ್ಮಲ್ಲಿ ಅದು ಇದ್ರ ನನ್ ಈಗ ತಿನ್ಬೇಕು ಮೆಣಸಿನಕಾಯಿ.
ಕನಕ ಬಿಡಬಾಡಲ್ಲೇ ನೀನ.
ಸುಳ್ಳ ಸುಳ್ಳ ಹೇಳ್ತೀರಿ.
ವಾ ಎಷ್ಟು ಕೆ ಜಿ ಹೇಳಿದ ಮೆಣಸಿನ್ಕಾಯಿ? ಎರಡು ಕೆ ಜಿ ತಿನ್ಲಿ. ಅವನವನ ಗಂಡಸರ್ ಪವರ್ ತೋರ್ಸಬೇಕಾ?
ನೀ ತಿಂತ
ಗಂಡಸಕ್ಕ ಸವಾಲ್ ಹಾಕ್ಯಾಳ ಸಂಗಿ, ಬಿಡಬೇಡ.
ಬಿಡಲ್ ದೋಸ್ತ, ಎರಡು ಕೆ ಜಿ ಎಲ್ಲ ಇನ್ನೊಂದು ಕೆ ಜಿ ತಿಂತೀನಿ ಅಂತ ಈಗ ಡ್ಯಾನ್ಸ್ ಹೊಡ್ಯಂ ಬರ್ರಿ.
ಅಂದ್ರ ನೀವು ಒಬ್ಬನ ತಿನ್ನವ, ನೀವು ನಿಂತೇನು ನೋಡೋರ ನೀವು?
ಹಾ.
ನಾನು ತಿಂದ ತೋರ್ತೀನಿ, ನನ್ನೇನು ಹಗರ್ ತಿಳಿಬೇಡ.
ಅಂಕಲ್ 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 ನೀವು ತಿನ್ನಲ್ವಾ?
ತಿನ್ನೋದ್ ಐತೆ ಐತಿ. ಈಗ ಒಂದು ಎಲ್ಲಾರು ಕೂಡ್ಕೊಂಡು ಒಂದು ಗಿಚ್ಚಿ ಗಿಲಿಗಿಲಿ ಹಾಡಂ ಬರ್ರಿ.
ಯಾವ್ದು ಹೊಡೋದು?
ಬೌಡಿ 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 ಬೌಡಿ.
<laughs>
ಬರ್ರಿ ಹೋಗೋಣ ಮನೆಗೆ.
ಎಲ್ಲಿ ಹೋಗೋಣ? ಏನ್ ಮಾಡೋಣ?
ನಡ್ರಿ ನಡ್ರಿ ಹೋಗೋಣ.
ಹೋಗೋಣ ತಡಿಲಿ, ಏನ ಹೇಳಕಂತಾಳ.
ಬರ್ರಿ ಖೋಖೋ ಆಡೋಣ ಬರ್ರಿ. ಖೋಖೋ ಖೋಖೋ ವಲ್ಯಪ್ಪ, ನಾ ಕಬಡ್ಡಿ ಒಳಗ್ ನಮ್ಮಪ್ಪ ಬೈತಾನ.
ಹಾ, ಕಬಡ್ಡಿ ಬೇಡ. ಹೇ ಯಾಕ? ನಿಮ್ಮ ಅಪ್ಪಗೆ ಹೇಳಿ ಅವತ್ತೊಂದಿನ ಏನ್ರ ಮಾಡ್ಕೊಂಡ್ ಬ.
ಕಬಡ್ಡಿ ಆಡೋಣ ಬರ್ರಿ.
ಹಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಅಲ್ಲ, ಕಬಡ್ಡಿ ಗ್ರೌಂಡ್ ಇಲ್ಲೇ ಐತಿ.